Sirsi taluk ದನಗನಹಳ್ಳಿಯಲ್ಲಿ ಅಂತಾರಾಜ್ಯ ಮಟ್ಟದ ಹೋರಿ ಬೆದರಿಸುವ ಕಾರ್ಯಕ್ರಮ.
ರೈತ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ. ಈ ಹೋರಿ ಹಬ್ಬದಲ್ಲಿ ಭಾಳ ಜನರಿಗೆ ಗೊಂದಲ ಆಗ್ತಾ ಐತಿ. ಎರಡು ದಿನದ ಹಬ್ಬ ಹೆಂಗೆ ಮಾಡ್ತಾರೆ? ಒಂದು ಮೂರನೇ ತಾರೀಕಿಗೆ ಬಂದಂಥ ಹೋರಿಗಳು ನಾಲ್ಕನೇ ತಾರೀಕಿಗೆ ಬಿಡಂಗಿಲ್ಲ, ನಾಲ್ಕನೇ ತಾರೀಕಿಗೆ ಬರೋಂಥ ಹೋರಿಗಳು ಮೂರನೇ ತಾರೀಕಿಗೆ ಬಿಡಂಗಿಲ್ಲ. ಮತ್ತು ಪ್ರತಿಯೊಬ್ಬ ರೈತರು ಇದ್ರ ಬಗ್ಗೆ ಭಾಳ ತಿಳ್ಕೊಬೇಕು. ಈ ಹಬ್ಬದಲ್ಲಿ ಭಾಳ ಜನ ಕಿಡಿಗೇಡಿಗಳು ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದಾರೆ. ಫಿಕ್ಸಿಂಗ್ ಆಗೈತಿ, ಯಾರು ಹೋಗ್ಬೇಡ್ರಿ, ಹಬ್ಬ ಕ್ಯಾನ್ಸಲ್ ಆಗೈತಿ ಅಂತ ಭಾಳ ಕಡೆ ಮಾತಾಡ್ತಾ ಇದಾರೆ. ಅದಕ್ಕೆ ರೈತ ಮಿತ್ರರು ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬಾರ್ದು. ಈ ಹಬ್ಬಕ್ಕೆ ಬಂದರೆ ನಿಯತ್ತಿನ ಪ್ರೈಜ್ ಅಂತ ಕೊಡೋದು ಹೌದಾ ನಾವು? ಯಾಕಂದ್ರೆ ಈ ಹಬ್ಬದಲ್ಲಿ ನಾವು ಹೋರಿಗೆ ನಂಬರ್ ಕೊಡೋದು ಬರೀ ನಾಲ್ಕುನೂರು ಹೋರಿಗೆ, ನಾವು ಪ್ರೈಜ್ ಇಟ್ಟಿದ್ದು ಮುನ್ನೂರ ಒಂಬತ್ತು ಬಹುಮಾನ. ದನಗನಹಳ್ಳಿ ಹಬ್ಬಕ್ಕೆ ಬಂದಂಥ ರೈತರು ಯಾರು ಬೇಜಾರು ಮಾಡ್ಕೊಂಡು ಹೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಆದರೆ ಜನರು ಏನು ಮಾಡ್ತಾರಪ್ಪ ಅಂತ ತಪ್ಪು ಸಂದೇಶವನ್ನು ಈ ಇದರಲ್ಲಿ ಮೊಬೈಲ್ ವಾಟ್ಸಾಪ್ನಲ್ಲಿ ಬಿಡ್ತಾ ಇದಾರೆ. ಅದ್ರ ಬಗ್ಗೆ ಯಾವ ರೈತರು ತಪ್ಪಂತ ತಿಳ್ಕೊಬಾರ್ದು. ಎಲ್ಲ ರೈತರು ಬಂದು ಈ ಹಬ್ಬಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ಮತ್ತೊಂದು ಸಲ ಏನಪ್ಪ ಅಂದರೆ ಈ ಹಬ್ಬದಲ್ಲಿ ಯಾವ ರೈತರಿಗೂ ಅನ್ಯಾಯ ಆಗೋದಿಲ್ಲ ಅಂತ ಹೇಳಿ ನಾನು ಈ ಹಬ್ಬ ನಡೆಸ್ತಾ ಇರೋರು ನಾವೇ. ಈಗ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದು ಎಲ್ಲರೂ ಸಹಕಾರ ಕೊಟ್ಟರೆ ಎಲ್ಲರೂ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಹಬ್ಬ ನಿಯತ್ತಿನ ಹಬ್ಬ ಆಗ್ಬೇಕು ಅಂತ ಹೇಳಿದ್ದಾರೆ. ಅದೇ ಥರ ನಾನು ನಡ್ಕೊಂಡು ಹೋಗ್ತಾನೆ ಅಂತ ಹೇಳಿ ಎಲ್ಲ ರೈತರಿಗೆ ಮತ್ತೊಂದು ಸಲ ಮನವಿ ಮಾಡ್ತಾ ಇದ್ದೇನೆ.